ವೀಕ್ಷಕರೇ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Ashwa Medha, ನಾನು ಅಶ್ವದಿವೇತ್. ವೀಕ್ಷಕರೇ, ಇವತ್ತು ಮನುಷ್ಯನ ಜೀವನ ಅಥವಾ ಬದುಕು ಅನ್ನೋದು ಯಾವಾಗ, ಎಲ್ಲಿವರೆಗೆ, ಹೇಗೆ ಅಂತ ಹೇಳೋದಕ್ಕೆ ಆಗಲ್ಲ. ಯಾವ ಸಂದರ್ಭದಲ್ಲೂ ಯಾವ ಸಮಯದಲ್ಲೂ ಬೇಕಾದರೂ ಭಗವಂತ ಕರೆ ಕೊಟ್ಟಾಗ ನಾವು ಹೋಗ್ಲೇಬೇಕಾಗತ್ತೆ. ಆತ ಯಾವ ರೂಪದಲ್ಲಿ ಕರೆ ಕೊಡ್ತಾನೋ ಅದು ಮಾತ್ರ ಗೊತ್ತಿಲ್ಲ. ಅದನ್ನು ಹೇಳೋದಕ್ಕೂ ಯಾರಿಂದಲೂ ಸಾಧ್ಯವಿಲ್ಲ. ನಮ್ಮ ಭವಿಷ್ಯ ನಮ್ಮ ಕೈಲಿಲ್ಲ. ಆದರೆ ನಮ್ಮ ಸಾವು ಮಾತ್ರ ಎಂದೆಂದಿಗೂ ಕೂಡ ಅದು ಶಾಶ್ವತ ಅಲ್ಲ ಅನ್ನೋದು ಎಲ್ಲರಿಗೂ ಗೊತ್ತಿರೋ ವಿಚಾರ. ಸೊ ಹಾಗೆ ಯಾವಾಗ ಯಾವ ಸಂದರ್ಭದಲ್ಲಿ ಬೇಕಾದರೂ ಮನುಷ್ಯ ಇದ್ದಕ್ಕಿದ್ದಂತೆ ಈ ಭೂಮಿಯನ್ನ ತ್ಯಜಿಸಿ, ಈ ಬದುಕನ್ನ ತ್ಯಜಿಸಿ, ಇಲ್ಲಾಗ್ತಿರುವಂಥ ರಂಗು ರಂಗಿನ ಬದುಕು ಮತ್ತು ಸ್ವಾರ್ಥದ ಬದುಕು, ನಿಸ್ವಾರ್ಥದ ಬದುಕು ಪ್ರತಿಯೊಂದನ್ನು ಕೂಡ ಬಿಟ್ಟು ಒಂದಲ್ಲ ಒಂದು ದಿನ ಈ ಭೂಮಿಯನ್ನ ಮಣ್ಣಿಗೆ ಮಣ್ಣಾಗಿಸಿ ಹೋಗ್ಲೇಬೇಕು. ಆದ್ರೆ ಹೇಗೆ, ಯಾವಾಗ ಅಂತ ಹೇಳೋದು ಕಷ್ಟ. ಇದ್ದಕ್ಕಿದ್ದಂತೆ ನೋಡಿ, ಕೆಲವರು ಯಾವಾಗ ಯಾವ ಸಂದರ್ಭದಲ್ಲಿ ಬೇಕಾದರೂ ಕೂಡ ಈ ಭೂಮಿಯನ್ನು ಬಿಟ್ಟು ಹೋಗೋ ಪರಿಸ್ಥಿತಿ ಬರುತ್ತೆ. ಕೆಲವರು ಆಸ್ಪತ್ರೆಯಲ್ಲಿದ್ದಾಗ, ಇನ್ನು ಕೆಲವರು ಮಲಗಿ ನಿದ್ದೆ ಮಾಡ್ತಿರುವಾಗಲೇ ಹೋಗೋದು. ಆ ಸಾವಂತೂ ಎಲ್ಲರೂ ಬಯಸುವಂತ ಸಾವು, ನಿದ್ದೆಯಲ್ಲಿದ್ದಾಗಲೇ ಹೋಗ್ಲಿ ಅನ್ನುವಂಥದ್ದು. ಇನ್ನು ಕೆಲವರು ಕೊಲೆಯಾಗಿ ಸಾಯಬಹುದು, ಇನ್ನು ಕೆಲವರು ಅಪಘಾತದಲ್ಲಿ ಸಾಯಬಹುದು. ಮತ್ತೆ ವಯಸ್ಸಾಗಿ ಸಾಯುವವರು ಒಂದು ಕಡೆ, ಮತ್ತೊಂದು ಕಡೆ ವಯಸ್ಸಿದ್ದು ಬೇರೆ ಬೇರೆ ಕಾರಣಗಳಿಗೆ, ಆರೋಗ್ಯ ಕಾರಣವೋ ಮತ್ತೊಂದು ಮಗದೊಂದು ನೂರಾರು ಕಾರಣಗಳು, ಸಾವಿರಾರು ಕಾರಣಗಳಿಗೆ ಮನುಷ್ಯ ಈ ಭೂಮಿ ಮೇಲಿಂದ ಮೇಲೆ ಹೋಗುವಂತ ಪರಿಸ್ಥಿತಿ. ಈಗ ನಾನು ಯಾವ ವಿಚಾರವಾಗಿ ಮಾತನಾಡ್ತಾ ಇದ್ದೀನಿ ಅಂದ್ರೆ, ಮದುವೆಯಾಗಿ 24 ಗಂಟೆ ಕಳೆದೋಗಿದೆ. ಆದರೆ ಅಷ್ಟರೊಳಗೆ ವರನಿಗೆ ಹೃದಯಾಘಾತ ಮತ್ತು ನಿಧನ. ಎಲ್ಲಿ, ಯಾರು, ಹೇಗೆ, ಏನೆಲ್ಲ ಆಯ್ತು ಅಂತ ಡೀಟೇಲ್ಸ್ ಕೊಡ್ತಾ ಹೋಗ್ತೀನಿ. ಇನ್ನು ಯಾರು ಕೂಡ Ashwa Medhaನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಮಾಡ್ಕೊಳ್ಳಿ. ಎಲ್ಲರ ಬಾಳಲ್ಲೂ ಮದುವೆ ಅನ್ನೋದು ಒಂದು ಸಂಭ್ರಮದ ದಿನ ವೀಕ್ಷಕರ, ನಿಮಗೆಲ್ರಿಗೂ ಗೊತ್ತು. ಮದುವೆ ಅನ್ನೋದಕ್ಕೆ ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು ಅನ್ನೋ ಗಾದೆ ಇದೆ. ಇವೆರಡೂ ಕೂಡ ಭಾರೀ ಕಷ್ಟ. ಮನೆ ಕಟ್ಟಬೇಕು ಅಂದ್ರೂ ದುಡ್ಡಿನ ಸೇವಿಂಗ್ಸ್ ಇರಬೇಕು ಅಥವಾ ಸಾಲ ಮಾಡಬೇಕು. ಮದುವೆ ಆಗಬೇಕು ಅಂದ್ರೂ ಲೈಫಲ್ಲಿ ಸೆಟಲ್ಡ್ ಆಗಿರಬೇಕು ಅಥವಾ ಸಾಲ ಮಾಡಿ ಆದ್ರೂ ಮದುವೆ ಆಗಬೇಕು. ಸೊ ಈ ದಿನಕ್ಕಾಗಿ ಪ್ರತಿಯೊಬ್ಬರು ಕೂಡ ಒಂದು ಮನೆಯ ಓಪನ್ಗಾಗಿ ಅಥವಾ ಮದುವೆಗಾಗಿ ಪ್ರತಿಯೊಬ್ಬ ಗಂಡಸು ಅಥವಾ ಹೆಂಗಸು ಕನಸು ಕಟ್ಟಿರ್ತಾಳೆ, ಸಾವಿರಾರು ಕನಸು ಕಟ್ಟಿರ್ತಾಳೆ, ವರ್ಷಾನ್ಗಟ್ಲೆ ಕನಸು ಕಟ್ಟಿರ್ತಾಳೆ. ಆ ಒಂದು ದಿನಕ್ಕಾಗಿ ಗಂಡು ಹೆಣ್ಣು ಕನಸಿನ ಸರಮಾಲೆಯನ್ನೇ ಕಟ್ಕೊಂಡಿರ್ತಾರೆ. ಆದ್ರೆ ಜವರಾಯ ಇದಾನಲ್ಲ, ಆತನ ಆಟದ ಮುಂದೆ ಯಾವುದೂ ಶಾಶ್ವತ ಅಲ್ಲ ನೋಡಿ. ಅದಕ್ಕೆ ಪುಷ್ಟಿ ನೀಡುವಂತಹ ಘಟನೆ ಇವತ್ತು ಸಾಕ್ಷಿಯಾಗಿದೆ. ಎಲ್ಲರ ಬಾಳಲ್ಲೂ ಮದುವೆ ಅನ್ನೋದು ಸಂಭ್ರಮದ ದಿನ. ಈ ದಿನಕ್ಕಾಗಿ ನಾವು ನೀವು ಉಸಿರು ಬಿಗಿ ಹಿಡಿದು ಕಾಯ್ತಾ ಇರ್ತೀವಿ. ಮದುವೆ ಎಂಬುದು ಸ್ವರ್ಗದಲ್ಲೇ ನಿಶ್ಚಯ ಅಂತ ಹೇಳ್ತಾರೆ. ಆದ್ರೆ ಇಲ್ಲಿ ಈ ಜವರಾಯನ ಆಟದ ಮುಂದೆ ಮದುವೆಯಾಗಿ 24 ಗಂಟೆ ಕಳೆಯೋ ಮೊದಲೇ ಮದುವೆ ಮನೆಯಲ್ಲಿ ಸೂತಕದ ಛಾಯೆ ಆವರಿಸ್ಕೊಂಡ್ಬಿಟ್ಟಿದೆ. ಎಲ್ಲರ ಬಾಳಲ್ಲಿ ಬರುವ ಒಂದು ಸಂಭ್ರಮದ ಕ್ಷಣ ಮದುವೆ. ಅದರಲ್ಲೂ ಹಸಮಣೆಗೇರಿ ತಾಳಿ ಕಟ್ಟುವ ಕ್ಷಣಕ್ಕಾಗಿ ವಧುವರ ಕಾತುರದಿಂದ ಕಾಯ್ತಾ ಇರ್ತಾರೆ. ಆದ್ರೆ ಮದುವೆಯ ದಿನವೇ ಸೂತಕ ಅಂತಂದ್ರೆ ಹೇಗ್ರಿ ನಂಬೋದು, ಅದನ್ನ ಹೇಗ್ ಅರಗಿಸ್ಕೊಳ್ಳೋದು ನೋಡಿ. ವರನಿಗೆ ಹೃದಯಾಘಾತವಾಗಿದೆ. ಶಿವಮೊಗ್ಗದ ಭದ್ರಾವತಿಯ ಹನುಮಂತಪುರ ಮೂಲದ ಹೊಸಕೊಪ್ಪ ನಿವಾಸಿ ರಮೇಶ್ ಕೇವಲ ಮದುವೆಯಾಗಿ ಇನ್ನೂ 24 ಗಂಟೆ ಕಳೆದಿದ್ದಾನಷ್ಟೇ. ಇನ್ನೂ 24 ಗಂಟೆ ಆಗಿರ್ಲಿಲ್ವಂತೆ, ಅಷ್ಟರೊಳಗೆ ಹೃದಯಾಘಾತ.
ಈ ಹೃದಯಾಘಾತ ಅನ್ನುವಂಥದ್ದು ಯಾವ ರೀತಿ, ಯಾವ ಸಂದರ್ಭದಲ್ಲಿ, ಯಾವ ವಯಸ್ಸಿನ ಮನುಷ್ಯನಿಗೂ ಕೂಡ ಬಿಟ್ಟು ಬಿಡದೆ ಕಾಡ್ತಾ ಇರುವಂಥ ಒಂದು ರೋಗ. ಮದುವೆಯ ಸಂಭ್ರಮದಲ್ಲೇ ಬಾರದ ಲೋಕಕ್ಕೆ ಈತ ಪಯಣಿಸಿದ್ದಾನೆ. ಮದುವೆ ಮನೆ ಈಗ ಸಾವಿನ ಮನೆಯಾಗಿ ಎಲ್ಲೆಲ್ಲವೂ ಕೂಡ ದುಃಖ ಮಡುಗಟ್ಕೊಂಡು ಬಿಟ್ಟಿದೆ. ತಾಳಿ ಕಟ್ಟಿದ 24 ಗಂಟೆಯಲ್ಲೇ ವರ ಸಾವನ್ನಪ್ಪಿದ. ಹನುಮಂತಪುರ ನಿವಾಸಿ ಮೃತ ರಮೇಶ್ ಹರಪನಹಳ್ಳಿಯ ಬಂಡಿ ಮೂಲದ ಯುವತಿ ಜೊತೆ ನವೆಂಬರ್ 30ರಂದು ಶಿವಮೊಗ್ಗದಲ್ಲಿ ವಿವಾಹ ನೆರವೇರುತ್ತೆ. ಮದುವೆ ಬಳಿಕ ಆರತಕ್ಷತೆಗಾಗಿ ಮೃತ ರಮೇಶ್ ಬಂಡ್ರಿಗೆ ತೆರಳಿರ್ತಾರೆ. ಈ ವೇಳೆ ದೇವಸ್ಥಾನದಿಂದ ಮನೆವರೆಗೂ ವಧುವರರ ಮೆರವಣಿಗೆ ಆಗುತ್ತೆ. ನವದಂಪತಿ ದೇವರ ದರ್ಶನ ಪಡೆಯಲು ಹೋಗಿರ್ತಾರೆ. ಇನ್ನೇನು ದೇವರಿಗೆ ಕೈ ಮುಗಿದು ವಾಪಸ್ ಮನೆಗೆ ತೆರಳುವಾಗ ರಮೇಶ್ ಕುಸಿದು ಬಿದ್ದಿದ್ದಾನೆ. ತಕ್ಷಣವೇ ಆತನನ್ನ ಸ್ಥಳೀಯ ಆಸ್ಪತ್ರೆಗೆ ಕರೆದೊಯ್ದು ಚಿಕಿತ್ಸೆ ಕೊಡಿಸಲಾಗುತ್ತೆ. ಆದರೆ ಅಷ್ಟರಲ್ಲೇ ಹೃದಯಾಘಾತ ನೆತ್ತಿಗೇರಿರುತ್ತೆ. ರಮೇಶ್ ದಾರುಣ ಅಂತ್ಯ ಕಂಡಿದ್ದಾನೆ. ಮೃತ ರಮೇಶ್ ಲಗೇಜ್ ಆಟೋವೊಂದನ್ನು ಓಡಿಸುತ್ತಾ ಒಂದಿಷ್ಟು ದುಡಿಮೆ ಮಾಡ್ತಾ ಇರ್ತಾನೆ. ಯಾವುದೇ ಚಟಗಳಿಗೆ ಈತ ಬಲಿಯಾಗಲಿಲ್ಲ, ಯಾವುದೇ ಚಟವೂ ಇರಲಿಲ್ಲ. ಆತ ತನ್ನ ಪಾಡಿಗೆ ಆತ ತನ್ನ ಜೀವನವನ್ನ ನಡೆಸ್ತಿದ್ದ. ಅಂದುಕೊಂಡಂತೆ ಮದುವೆ ಸುಸೂತ್ರವಾಗಿಯೂ ಕೂಡ ಆಗಿದೆ. ಆದರೆ ಹಸಿ ಮೈಯಲ್ಲೇ ಇದ್ದಂಥ ರಮೇಶ್ಗೆ ಯಮ ಹೆಚ್ಚು ಹೊತ್ತು ಕಾಲಾವಕಾಶ ಕೊಡಲೇ ಇಲ್ಲ. ಮದುವೆಯಾದ ಮಾರನೇ ದಿನವೇ ಸಾವಿನ ಮನೆಯ ಕದ ತಟ್ಟಿದ್ದಾನೆ. ಇದು ಅವರ ಕುಟುಂಬಸ್ಥರನ್ನ ದಿಗ್ಭ್ರಮೆಗೊಳಿಸಿದೆ. ವೈವಾಹಿಕ ಜೀವನದಲ್ಲಿ ನೂರಾರು ಕನಸುಗಳನ್ನು ಕಂಡು ಉತ್ತಮ ಜೀವನ ನಡೆಸಲು ಅಣಿಯಾಗಿದ್ದ ರಮೇಶ್ ಎಲ್ಲರನ್ನ ಬಿಟ್ಟು ಅಗಲಿದ್ದಾನೆ. ರಮೇಶ್ ಜೊತೆ ಹಸಮಣೆ ಏರಿದ ನವವಧು 24 ಗಂಟೆಯಲ್ಲೇ ಪತಿಯನ್ನ ಕಳೆದುಕೊಂಡು ಕಂಗಾಲಾಗಿದ್ದಾಳೆ. ಆಕೆಯ ಮುಂದಿನ ಜೀವನವನ್ನ ಹೇಗೆ ನಡೆಸೋದು ಅನ್ನೋದೇ ಎರಡು ಕುಟುಂಬಗಳನ್ನ ಮತ್ತಷ್ಟು ಘಾಸಿಗೊಳಿಸಿರೋ ಸಂಗತಿ. ವೀಕ್ಷಕರೇ, ಈ ರೀತಿ ಆದಾಗ ಎಂಥವರಿಗೂ ಕೂಡ ಮನಸ್ಸು ಮಡುಗಟ್ಟುತ್ತೆ. ನೋಡಿ, ಈಗಾಗಲೇ ನೋಡಿ ಯಾವ್ಯಾವ ರೀತಿ ಸಂದರ್ಭಗಳು ಎದುರಾಗ್ತವೆ. ಈಗ ತಾನೇ ಮದುವೆ ಆಗಿದ್ದಾನೆ ನನ್ನ ಮಗ, ನನ್ನ ಮಗ ಇನ್ನೇನು ಇಲ್ಲ ಅಂತಂದಾಗ ಆ ತಂದೆ ತಾಯಿಯ ಒಡಲು ಎಷ್ಟು ನೋವಿರಬೇಡ. ಆ ತಂದೆ ತಾಯಿ ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ ಯೋಚನೆ ಮಾಡಬೇಕು, ತನ್ನ ಮಗನಿಲ್ಲದೆ ಅವರ ಬದುಕೇನು? ಒಂದು ಕಡೆ ಆದರೆ ಮತ್ತೊಂದು ಕಡೆ ನಾನು ಈಗಷ್ಟೇ ಮದುವೆ ಆಗಿದ್ದೀನಿ, ಈಗಷ್ಟೇ ತಾಳಿ ಕಟ್ಟಿಸ್ಕೊಂಡಿದ್ದೀನಿ, ತಾಳಿ ಕಟ್ಟಿಸ್ಕೊಂಡು 24 ಗಂಟೆ ಒಳಗಡೆ ನಾನು ವಿಧವೆ ಆದನಲ್ಲ ಅಂತ ಆಕೆಯ ಹೆಂಡತಿ ಅಂದರೆ ಪತ್ನಿಗೆ ಎಷ್ಟು ನೋವು ಸಂಕಟ ಇರಬೇಡ. ಆಕೆ ಈ ಅತ್ತೆ ಮನೆಯಲ್ಲೇ ಬದುಕಬೇಕಾ ಅಥವಾ ಮುಂದಿನ ದಿನಗಳಲ್ಲಿ ಮತ್ತೊಂದು ಹೊಸ ಜೀವನವನ್ನು ಕಟ್ಕೊಳ್ಬೇಕಾ ಅನ್ನೋ ಕನ್ಫ್ಯೂಷನ್ನಲ್ಲೇ ಅರ್ಧ ಅವರ ಜೀವನ ನೀರು ಪಾಲಾಗೋಗುತ್ತೆ. ಈ ರೀತಿಯಾಗಿ ದೈವದ ಆಟ, ಈ ರೀತಿಯಾಗಿ ಯಮನ ಕಾಟ, ಅಯ್ಯೋ ದೇವರೇ ಅನ್ನುವಂಥ ಪರಿಸ್ಥಿತಿ ನಿರ್ಮಾಣ ಆಗೋಗ್ಬಿಡುತ್ತೆ. ದೇವರಿಗೆ ಕೈ ಮುಗಿದು ಕೆಲವೇ ಕ್ಷಣಗಳಲ್ಲಿ ಆತ ತನ್ನ ಪ್ರಾಣವನ್ನು ಕಳ್ಕೊಂಡ ಅಂತಂದ್ರೆ ನಿಜಕ್ಕೂ ಕೂಡ ಅದು ಎಂಥ ಸನ್ನಿವೇಶ, ಅದು ಎಂಥ ಪರಿಸ್ಥಿತಿ. ಎಂಥವರಿಗೂ ಕೂಡ ಈ ರೀತಿಯಾದಂಥ ಪರಿಸ್ಥಿತಿ ಬರಬಾರ್ದು ಅಂತ ಅನ್ಸುತ್ತೆ. ನಿಮಗೇನು ಅನ್ಸುತ್ತೆ ಈ ರೀತಿಯ ಸಾವುಗಳ ಬಗ್ಗೆ, ಈ ರೀತಿಯ ನೋವುಗಳ ಬಗ್ಗೆ, ಈ ರೀತಿ ಒಂದು ಪರಿಸ್ಥಿತಿ ಉಂಟಾಗೋದ್ರ ಬಗ್ಗೆ ನಿಮಗೇನು ಅನ್ಸುತ್ತೆ? ನೀವು ಕೂಡ ಕಮೆಂಟ್ ಮಾಡಿ. ಧನ್ಯವಾದಗಳು.